ಅಭಿಷೇಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಇದೆ. ಆ್ಯಶ್ ಪಾರ್ಟ್ ಟು ತುಂಬ ಖುಷಿ ಆಯಿತು. ಪಾರ್ಟ್ ಒನ್ಗಿಂತ ಪಾರ್ಟ್ ಟು ತುಂಬ ಖುಷಿ ಆಯಿತು. ಆಶಪ್ ಡೈರೆಕ್ಟ್ರಿಗೆ, ನಮ್ಮ ಹೀರೋಗೂ ಕಿಟ್ಟಿ ಸರ್ಗೂ ತುಂಬ ಖುಷಿ ಆಯಿತು. ಕಿಟ್ಟಿ ಅವ್ರನ್ನ ಮೀಟ್ ಮಾಡ್ಬೇಕಂತ ಇದ್ದೀನಿ. ತುಂಬ ಖುಷಿ ಆಯಿತು. Thank you, thank you, thank you.
ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು. ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿತ್ತು, ಹಾ ಖುಷಿ.
Super movie sir. ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು. ಹಾ, ಲವ್ ಮೂವಿ. ಹಾ ಸರಿ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಪ್ರತಿಯೊಬ್ಬ ಕನ್ನಡಿಗ ನೋಡಬೇಕು, ಅರ್ಥ ಮಾಡ್ಕೋ, ಜೀವನ ಅರ್ಥ ಮಾಡ್ಕೋಬೇಕು ಇದು.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೀನ್ರಿ ಅಂತೂ ಸೂಪರ್ ಆಗಿದೆ, ಸ್ಟೋರಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಪರವಾಗಿಲ್ಲ, ಸೂಪರ್ ಆಗಿದೆ.
ಚೆನ್ನಾಗಿದೆ. ತಂದೆ ಮಗಳದು ಕಾನ್ವರ್ಸೇಷನ್ ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಮೂವಿ. ತುಂಬಾ ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಫಸ್ಟ್ ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಪಾರ್ಟ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ನನಗೆ. Nice movie, thank you.
Sir, ಇದು ನಾಗಶೇಖರ್ ಅವ್ರ ಸಿನಿಮಾಗಳನ್ನ, ಹಳೆ ಸಿನಿಮಾಗಳನ್ನ ನೋಡಿದ್ದೀನಿ ನೀವು. ಒಳ್ಳೆ ಅದ್ಭುತವಾದಂಥ ಡೈರೆಕ್ಟ್ರು. ಅದೇ ರೀತಿಯಾಗಿ ಇದು ಒಳ್ಳೆ ಹೆಲ್ಮೆಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಎವರ್ಗ್ರೀನ್ ಸಿನಿಮಾ, ಒಳ್ಳೆ ಫೋಟೋಗ್ರಫಿ, ನಿರ್ಮಾಣ ತುಂಬ ಚೆನ್ನಾಗಿದೆ. ಬಟ್ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ನಮ್ಮ ಕನ್ನಡದವರು. ತುಂಬ ಅದ್ಭುತವಾಗಿದೆ ಸರ್ ಸಿನಿಮಾ. ಏನು ಲೊಕೇಶನ್ನು, ಏನು ಫೋಟೋಗ್ರಫಿ, ಆರ್ಟಿಂಗ್ ಏನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಅದ್ಭುತವಾಗಿದೆ, ಚೆನ್ನಾಗಿದೆ. ಒಳ್ಳೇದಾಗಬೇಕು, ನಮ್ಮ ಕನ್ನಡ ಸಿನಿಮಾ ಗೆಲ್ಲಬೇಕು ಸರ್. ಇಂಥ ಸಿನಿಮಾ ಗೆಲ್ತಿಲ್ಲ ಅಂದ್ರೆ ಇನ್ನಂಗೆ? ಒಳ್ಳೇದಾಗ್ಲಿ, ನಮಸ್ಕಾರ ಸರ್. ಸರ್, ಒಂದು ಸ್ವಲ್ಪ ಸಣ್ಣ ಪಣ್ಣ ಚೇಂಜಸ್ ಮಾಡಿದ್ದಾರೆ. ಬಟ್ ಒಳ್ಳೆ ಕ್ವಾಲಿಟಿ ಕ್ವಾಲಿಟಿ ಇದೆ ಸರ್. ಡೈರೆಕ್ಷನ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಇದೆ. ನಾಗಶೇಖರ್ ಅವರು ಕ್ವಾಲಿಟಿ ಹಂಗೆ ಉಳ್ಸ್ಕೊಂಡ್ ಬಂದಿದ್ದಾರೆ. ಬಟ್ ನಿರ್ಮಾ ನಿರ್ಮಾಣ ಅಂತೂ ನಿರ್ಮಾಪಕರಿಗೂ ಒಂದು thanks ಹೇಳಬೇಕು. ಎಲ್ಲ ಕಡೆ ದೊಡ್ಡ ದೊಡ್ಡ ಫೋಟೋಗ್ರಫಿಯಿಂದ ತಂದು ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ ಸರ್. ರಚಿತಾ ರಾಮ್ ಅವರು ಒಳ್ಳೆ ಇವತ್ತು ಟಾಪ್ ಆಕ್ಟ್ರು, ಅವ್ರೇನು ಹೇಳ್ಬೇಕಾಗಿಲ್ಲ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಫೋಟೋಗ್ರಫಿ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಒಳ್ಳೇದಾಗ್ಲಿ, ನಮಸ್ಕಾರ.
It was good. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆ ಸ್ಯಾರಿ ನೇಯಿಂಗ್ ಬಗ್ಗೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಲವ್ ಮೂವಿ. ಏನ್ ರಿಪೋರ್ಟ್, ಆಫೀಸ್ಗೆ ಹೋಗ್ಬೇಕು, ಅದಕ್ಕೆ. ಚೆನ್ನಾಗಿರ್ಲಿಲ್ಲ ಅಣ್ಣ.
Super film.
ಚೆನ್ನಾಗಿದೆ, ಚೆನ್ನಾಗಿದೆ.
ಫಿಲಂ ತುಂಬಾ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಮೂವಿ. ಇವಾಗ ಬರ್ತಾ ಇರೋದೆಲ್ಲ ಫೈಟ್ ಮೂವಿ, ಆದ್ರೆ ಇದು ತುಂಬಾ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ movie. Please all are welcome.
Part one part two ಏನ್
Part one ಅಲ್ಲಿ ಬಂದು ಜನವರಿ ರಿಲೀಸ್ ಆಗಿದ್ ಬಂದು ಫಸ್ಟ್ ಹಾಫ್ ಏನಿದೆ ಅದನ್ನ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾನೇ ಮಾಡ್ಯುಲೇಷನ್ ಮಾಡಿದ್ದಾರೆ, ತುಂಬಾನೇ ಚೇಂಜಸ್ ತಗೊಂಡೋಗಿದ್ದಾರೆ. ಸಾಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ರಾಗಿಣಿ ತ್ರಿವೇದಿ ಫಸ್ಟ್ ಪಾರ್ಟ್ ಅಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಸೆಕೆಂಡ್ ಪಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಏನ್ ಕೆಲವೊಂದು ಮಿಸ್ಸಿಂಗ್ ಅನ್ನಿಸ್ತಿತ್ತು ಅದು ಫುಲ್ಫಿಲ್ ಆಗಿದೆ ಸೆಕೆಂಡ್ ರೀಲೋಡೆಡ್ ಅಲ್ಲಿ.
ನಾಗಶೇಖರ್ ಬಗ್ಗೆ ಏನ್ ಹೇಳ್ತೀರಿ? ಡೈರೆಕ್ಟರ್ ಡೈರೆಕ್ಟರ್
ಡೈರೆಕ್ಟರು ಅವರು ಒಂದು ಫಸ್ಟ್ ಪಾರ್ಟ್ ಅಲ್ಲಿ ಏನ್ ಮಿಸ್ಸಿಂಗ್ ಅಂತ ಅನ್ಕೊಂಡಿದ್ರು ಅದು ತುಂಬಾ ಚೆನ್ನಾಗಿ ರೀಲೋಡ್ ಅಲ್ಲಿ ಕೊಟ್ಟಿದ್ದಾರೆ. ಅದು ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಎರಡಕ್ಕೂ ಹೋಲಿಕೆ ಅನ್ಸುತ್ತಾ ಪಾರ್ಟ್ ಒನ್ ಪಾರ್ಟ್ ಟು?
ಖಂಡಿತ ಇದ್ರಲ್ಲಿ ಫುಲ್ಫಿಲ್ ಆಗತ್ತ. ಯಾರೇ ಬಂದು ನೋಡಿದ್ರು ಕೂಡ ಏನು ಮಿಸ್ಸಿಂಗ್ ಇಲ್ಲ ಅಂತ ಫೀಲ್ ಆಗಲ್ಲ. ಕಂಪ್ಲೀಟ್ ಒಂದು ಪಿಕ್ಚರ್ ಕಣ್ಮುಂದೆ ಇದ್ದಂಗಿದೆ.
ರಚಿತಾ ಅವ್ರ ಆಕ್ಟಿಂಗ್ ಹೇಳೋದಾದ್ರೆ
ರಚಿತಾ ಅವ್ರ ಆಕ್ಟಿಂಗು ಹೇಳಂಗಿಲ್ಲ, she is very amazing and very very beauty and cute ಆಗಿ ಮಾಡಿದ್ದಾರೆ. ಆ ಎಮೋಷನ್ಸ್ ಅಲ್ಲಿ ಅವ್ರು ಫೀಲ್ ಮಾಡಿ ಅವ್ರು ಜೀವಿಸಿದ್ದಾರೆ.
ಯಾವ ಸೀನ್ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಅದ್ರಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಕೊಡುವಂತ ಸೀನ್ ಆಗಿರ್ಬೋದು ಅಂಡ್ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಕಂಪ್ಲೀಟ್ ಆಗಿ ತಗೊಂಡೋಗಿರೋ ಅಂತ ಒಂದು ಸಾಂಗ್ಸ್ ಆಗಿರ್ಬೋದು, ಅದು ತುಂಬಾನೇ ಇಷ್ಟ ಆಯ್ತು. Thank you.
ಸಿಂಪ್ಲಾಗಿ ಹೇಳ್ಬೇಕಾದ್ರೆ thank you. ಸಿಂಪ್ಲಾಗಿ ಹೇಳ್ಬೇಕಾದ್ರೆ ಸ್ವೀಟ್ ಇಡ್ಲಿ ಇದು. ಸ್ವೀಟ್ ಇಡ್ಲಿ ಅಂದರೆ ಇದು ಕರೆಕ್ಟು. ನನಗಂತೂ ಮುಂಗಾರು ಮಳೆ ಫಿಲಿಮ್ ಟಚ್ ಆ ಫೀಲ್ ಇತ್ತು. ಹಾರ್ಟ್ಲಿ ಹೇಳಬೇಕಾದ್ರೆ ಫ್ಯಾಮ್ಲಿ ಬಂದು ನೋಡ್ಬೋದು. ಆ ಗಂಡ ಹೆಂಡತಿ ಬಂದ್ಬಿಟ್ಟು ಏನಂತ ಅದು ಕ್ಲಿಯರ್ ಆಗಿ ಹೇಳಿದ್ದಾರೆ, ತೋರಿಸಿದ್ದಾರೆ. Hats off hats off for the team and family ಜೊತೆಗೆ ಬಂದು ನೋಡ್ಬೇಕಂತ film. Thank you.
Director Nagashekar
First class ಆಗಿ ಎತ್ತಿದ್ದಾರೆ, ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಅದೇ ನಮಗೆ ಬಂದ್ಬಿಟ್ಟು ಅವಾಗ ಮುಂಗಾರು ಮಳೆ ಏನು ಫಿಲಿಮ್ ಇತ್ತು ಆ ಫೀಲ್ ಇತ್ತು, ಆ ಫೀಲ್ ಆ ಫೀಲ್ ಬಂದ್ಬಿಟ್ಟು ಇದರಲ್ಲಿ ಕೊಟ್ಟಿದ್ದಾರೆ. ಹಾರ್ಟ್ ಟಚಿಂಗ್ ಇದೆ. ಎಲ್ಲರೂ ಬಂದು ಖಂಡಿತ ಫ್ಯಾಮಿಲಿ ಜೊತೆ ಬಂದು ನೋಡೋಂಥ ಫಿಲಿಮ್ ಇದು. Thank you, thank you.